Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Gujarat ಪ್ರವಾಹ ಸಾವಿನ ಸಂಖ್ಯೆ 83ಕ್ಕೆ ಏರಿಕೆ. ಹೌದು, ನೀರು ನೀರು ನೀರು, ಕಣ್ಣು ಹಾಯಿಸಿದಷ್ಟು ದೂರ ಬರೀ ನೀರೇ. ಇದು Gujarat ಇನ ಪ್ರಸ್ತುತ ಪರಿಸ್ಥಿತಿ. ಮನೆ ಕಳ್ಕೊಂಡವರು, ಆತ್ಮೀಯರನ್ನೇ ಕಳ್ಕೊಂಡವರ ಕತೆ Gujarat ನಲ್ಲಂತೂ ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಾ ಇದೆ. ಜುಲೈ 21ರಿಂದ Gujarat ನಲ್ಲಿ ನಿರಂತರವಾಗಿ ಸುರಿತಾ ಇರೋ ಮಳೆಗೆ ಎಲ್ಲೆಲ್ಲೂ ಪ್ರವಾಹ ತಲೆದೂರ್ತಾ ಇದೆ. ಈ ಪ್ರವಾಹದಲ್ಲಿ ನಿನ್ನೆ ಜನ ಸಾವಿಗೀಡಾಗಿದ್ದು ಒಟ್ಟು ಸಾವಿನ ಸಂಖ್ಯೆ 83ಕ್ಕೆ ಏರಿದೆ. 46,000ಕ್ಕೂ ಹೆಚ್ಚು ಸಂತ್ರಸ್ತರನ್ನ ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಗಿದೆ. ನಿನ್ನೆ Gujarat ಪ್ರವಾಹವನ್ನ ಹೆಲಿಕಾಪ್ಟರ್ ಮೂಲಕ ವೀಕ್ಷಿಸಿದ ಪ್ರಧಾನಿ Narendra Modi ಧೈರ್ಯಗೆಡಬಾರದು ಅಂತ Gujarat ಜನತೆಯಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಹಾಗೇನೆ Gujarat ಇನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಕೇಂದ್ರ ಸರ್ಕಾರ 500 ಕೋಟಿ ರೂಪಾಯಿ ಪರಿಹಾರ ನೀಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ಮೃತರ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿ ಪರಿಹಾರ ಮತ್ತು ಗಂಭೀರವಾಗಿ ಗಾಯಗೊಂಡವರ ಚಿಕಿತ್ಸೆಗಾಗಿ ತಲಾ 50,000 ರೂಪಾಯಿ ನೀಡೋದಾಗಿ ಹೇಳಿದ್ದಾರೆ. ಇನ್ನು ಭಾರತೀಯ ಭೂಸೇನೆ, ವಾಯುಸೇನೆ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ದಳದ ಸಿಬ್ಬಂದಿಗಳು ಶಕ್ತಿ ಮೀರಿ ರಕ್ಷಣಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿವೆ. ನನಗೆ Gujarat ಜನರ ಧೈರ್ಯದ ಬಗ್ಗೆ ನಂಬಿಕೆ ಇದೆ. Gujarat ಆದಷ್ಟು ಬೇಗ ಈ ಸಂಕಷ್ಟದಿಂದ ಹೊರಬರುತ್ತೆ, ಮತ್ತೆ ಪ್ರಗತಿಯತ್ತ ಮುಂದುವರಿಯುತ್ತೆ ಅಂತ Gujarat ಇನ ಮಾಜಿ ಮುಖ್ಯಮಂತ್ರಿಗಳು ಆಗಿರುವ ಪ್ರಧಾನಿ Narendra Modi ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು Gujarat ನಲ್ಲಿ ಪ್ರವಾಹದಿಂದಾಗಿ ಹಲವು ಕಡೆ ಸಾರಿಗೆ ಸಂಪರ್ಕವೇ ಇಲ್ಲದಂತಾಗಿದೆ. ಇಲ್ಲಿನ ಮುಂಬೈ ಮತ್ತು ದೆಹಲಿ ಮಾರ್ಗಕ್ಕೆ ತೆರಳುವ ಸುಮಾರು 20ಕ್ಕೂ ಹೆಚ್ಚು ರೈಲುಗಳು ಸ್ಥಗಿತಗೊಂಡಿವೆ. ರೈಲ್ವೆ ಟ್ರ್ಯಾಕ್ಗಳೆಲ್ಲ ಮುಳುಗಿ ಹೋಗಿವೆ. 915ಕ್ಕೂ ಹೆಚ್ಚು ಬಸ್ಗಳು ಸ್ಥಗಿತಗೊಂಡಿವೆ. ಉತ್ತರ Gujarat ನೊಂದಿಗೆ ಸಂಪರ್ಕ ಬೆಸೆಯುವ ಎಲ್ಲಾ ಮುಖ್ಯ ರಸ್ತೆಗಳು ಹಾಳಾಗಿ ಹೋಗಿವೆ. ಇನ್ನು Rajasthan ದಲ್ಲೂ ಕಳೆದ 2 ದಿನದಿಂದ ಎಡೆಬಿಡದೆ ಸುರಿತಾ ಇರುವ ಮಳೆ ಪ್ರವಾಹ ಪರಿಸ್ಥಿತಿಯನ್ನ ತಂದಿಟ್ಟಿದ್ದು, ಇದುವರೆಗೂ 12 ಜನ ಸಾವಿಗೀಡಾಗಿದ್ದಾರೆ. 500 ಜನರನ್ನ ಸುರಕ್ಷಿತ ಸ್ಥಳಕ್ಕೆ ಕಳುಹಿಸಲಾಗಿದೆ. ಒಟ್ನಲ್ಲಿ ವರುಣನ ಅಬ್ಬರ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ Gujarat ನ ನುಂಗ್ಕೊಂಡ್ಬಿಡುತ್ತೋ ಏನೋ ಅನ್ನೋ ಅಷ್ಟು ಭೀಕರವಾಗಿದೆ. ಸೀರಿಯಸ್ಲಿ, ಮಳೆ ಬಂದ್ರೆ ಈ ತರ, ಇಲ್ಲ ಅಂತಂದ್ರೆ ಬರಗಾಲನೆ ಬಂದ್ಬಿಡುತ್ತೆ. ಆ ತರ ಮಳೆನೇ ಇರಲ್ಲ. ಎಲ್ಲಾನು ಅತಿವೃಷ್ಟಿ ಅನಾವೃಷ್ಟಿ ಅನ್ನೋ ಹಂಗೆ ಆಗ್ಬಿಟ್ಟಿದೆ. ಎನಿವೇಸ್, Gujarat ಅವರು ಬೇಗ ಇದರಿಂದ ಚೇತರಿಸ್ಕೊಳ್ಳಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀವಿ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.